ಎಲ್ರಿಗೂ ನಮಸ್ಕಾರ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಯಾರೆಲ್ಲ ನನ್ನ ಚಾನಲ್ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಒಂದು ಲೈಕ್ ಕೊಡಿ. ಡೈಲಿ ನಾವು ಮನೆ ಒರೆಸೋದಕ್ಕೆ ಅಂತ ಮಾಪು ಯೂಸ್ ಮಾಡ್ತಾನೆ ಇರ್ತೀವಿ. ಆ ಮಾಪು ತುಂಬ ಕೊಳೆಯಾಗಿರುತ್ತೆ. ನಾವು ನೆಲ ಒರೆಸಿ ಅದನ್ನು ಹಾಗೆ ಒಣಗಾಕ್ಬಿಟ್ಟಿರ್ತೀವಿ. ಅದು ನೆಲ ಒರೆಸಿ ಒರೆಸಿ ತುಂಬ ಗಲೀಜಾಗಿ ಕಪ್ಪು ಕಲರ್ ಬಂದಿರುತ್ತೆ. ಇವಾಗ ಅದನ್ನು ನಾನು ಯಾವ ಥರ ವೈಟ್ ಮಾಡೋದು ಅನ್ನೋದ್ರ ಬಗ್ಗೆ ತಿಳಿಸ್ತಾ ಇದ್ದೀನಿ ನೋಡಿ. ನಾನು ಒಂದು ಬಕೆಟಲ್ಲಿ ಒಂದು ಅರ್ಧ ಬಕೆಟಷ್ಟು ಬಿಸಿನೀರು ತಗೊಂಡಿದ್ದೀನಿ. ಇದಕ್ಕೆ ಒಂದು ಸ್ಪೂನಷ್ಟು ಅಡುಗೆ ಉಪ್ಪು ಮತ್ತು ಒಂದು ಸ್ಪೂನಷ್ಟು ಅಡುಗೆ ಸೋಡಾ, ಸ್ವಲ್ಪ ವೆನಿಗರು. ನಿಮ್ಮ ಹತ್ರ ವೆನಿಗರ್ ಇಲ್ಲ ಅಂತಂದರೆ ನೀವು ಸ್ಕಿಪ್ ಮಾಡ್ಬೋದು, ಇದ್ದರೆ ಹಾಕ್ಕೊಳ್ಳಿ. ನೋಡಿ, ಸ್ವಲ್ಪ ವೆನಿಗರ್ ಹಾಕಾದ್ಮೇಲೆ ಇದು ಮೇನ್ ಬೇಕಾಗಿರೋ ಅಂಥದ್ದು ನಿಂಬೆ ಉಪ್ಪು. ಈ ನಿಂಬೆ ಉಪ್ಪಲ್ಲಿ ತುಂಬ ಒಳ್ಳೆ ಕೊಳೆ ಬಿಡೋಂಥ ಅಂಶ ಇರುತ್ತೆ. ಹಾಗಾಗಿ ನೋಡಿ, ಅಲ್ಲಿ ನಿಂಬೆ ಉಪ್ಪು ಹಾಕಿದ ತಕ್ಷಣವೇ ಯಾವ ರೀತಿ ಕೊತ ಕೊತ ಅಂತಿದೆ. ಈಗ ಈ ಮಾಪನ್ನ ಅದರೊಳಗಡೆ ಹಾಕೋಣ. ನೋಡಿ, ಎಷ್ಟು ಚೆನ್ನಾಗಿ ಅಲ್ಲಿ ಹಾಕ್ತಿದ್ದಂಗೆ ಎಷ್ಟು ಚೆನ್ನಾಗಿ ಕೊಳೆ ಬಿಟ್ಕೊಳುತ್ತೆ ಅಂದರೆ ನೀವೇ ನೋಡ್ತಾ ಇರ್ಬೋದು ಅಲ್ಲಿ ಕಣ್ಣೆದ್ರಿಗೆ. ಮತ್ತು ಇವಾಗ ಸ್ವಲ್ಪ ವಿಮ್ ಲಿಕ್ವಿಡ್ಡು ನಿಮ್ಮ ಹತ್ರ ಇತ್ತು ಅಂದರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಸ್ಕಿಪ್ ಮಾಡ್ಬೋದು. ಹಾಕಿದ್ರೆ ತುಂಬ ಚೆನ್ನಾಗಿ ಕೊಳೆನೂ ಬಿಡುತ್ತೆ. ನೋಡಿ, ಇವಾಗ ಅದು ವಿಮ್ ಲಿಕ್ವಿಡ್ ಹಾಕ್ಬಿಟ್ಟು ಚೆನ್ನಾಗಿ ಈ ಥರ ನೀರಲ್ಲಿ ಅದ್ದಬೇಕು. ಆ ಮಾಪನ್ನ ಚೆನ್ನಾಗಿ ಅದ್ದಬೇಕು. ನೋಡಿ, ಅಲ್ಲಿ ಫಸ್ಟು ನಾನು ತೋರಿಸಿದ್ನಲ್ಲ ಮಾಪು ಯಾವ ಕಲರ್ ಇತ್ತು ನೋಡಿ, ಅಲ್ಲಿ ನೀರಲ್ಲಿ ಅದ್ದಿದ ತಕ್ಷಣ ಎಷ್ಟು ಚೆನ್ನಾಗಿ ಕೊಳೆ ಎಲ್ಲ ಬಿಟ್ಕೊತಾ ಇದೆ. ಇದನ್ನು ಬಿಸಿನೀರಲ್ಲಿ ನಾವು ಇವಾಗ ಇದು ನಿಂಬೆ ಉಪ್ಪು ಮತ್ತು ಅಡುಗೆ ಸೋಡಾ, ಅಡುಗೆ ಉಪ್ಪು ಎಲ್ಲ ಹಾಕಿದ್ವಲ್ಲ, ಆ ಬಕೆ ಹಾಕಿ ಅದರಲ್ಲಿ ಮಾಪು ಅದ್ಬಿಟ್ಟು ಒಂದೆರಡು ಅವರು ಚೆನ್ನಾಗಿ ನೆನೆಯಕ್ಕೆ ಬಿಟ್ಬಿಡ್ಬೇಕು. ಅಲ್ಲಿ ಅದ್ದುತ್ತಿದ್ರೇ ನೋಡಿ ಎಷ್ಟು ಚೆನ್ನಾಗಿ ಕೊಳೆ ಬಿಟ್ಕೊಳುತ್ತೆ ಅಂತ. ಕಲರ್ ನೋಡಿ ನೀವೇ ನೋಡ್ತಾ ಇರ್ಬೋದು. ಫಸ್ಟು ತೋರಿಸಿದ್ನಲ್ಲ ಯಾವ ಕಲರ್ ಇತ್ತು, ಈಗ ನೋಡಿ ಯಾವ ಕಲರ್ ಆಗಿದೆ. ಈಗ ನೋಡಿ 2 ಅವರ್ ಆಯಿತು. ನಾನು ಇವಾಗ ಅದನ್ನು ವಾಶ್ ಮಾಡ್ತಾ ಇದ್ದೀನಿ. ಇದನ್ನೇನು ಕೈಯಲ್ಲಿ ಉಜ್ಜೋದು ಬೇಡ, ತಿಕ್ಕೋದು ಬೇಡ. ಇದನ್ನು ಕ್ಲೀನ್ ಮಾಡೋದಕ್ಕೆ ಕೈ ನೋವಿಸ್ಕೊಳೋ ಅಂಥದ್ದು ಏನೂ ಇರೋದಿಲ್ಲ. ಈಗ ಇನ್ನೊಂದು ಬಕೆಟಲ್ಲಿ ನೋಡಿ ನಾನು ಬೇರೆ ನೀರು ತಗೊಂಡಿದ್ದೀನಿ. ಆ ಬೇರೆ ನೀರಲ್ಲೂ ಒಂದೆರಡು ಸರಿ ಹಿಂಗೆ ಅದ್ದಿ ಆ ಇರೋ ಬರೋ ಕೊಳೆ ಎಲ್ಲನೂ ಬಿಟ್ಕೊಳುತ್ತೆ. ನೀವೇ ನೋಡ್ತಾ ಇರ್ಬೋದು ಯಾವ ಕಲರ್ ಆಗಿದೆ ನೋಡಿ. ಫಸ್ಟ್ ಯಾವ ಕಲರ್ ಇತ್ತು, ಈಗ ನೋಡಿ ಯಾವ ಕಲರು, ಹೊಸ ಮಾಪ್ ಥರ ಆಗುತ್ತೆ. ಈ ಥರ ಮಾಡ್ಕೊಳೋದ್ರಿಂದ ನಾವು ನೆಲ ಒರೆಸ್ಬೇಕಾದ್ರೆ ಯಾವುದೇ ರೀತಿ ಕೀಟಾಣುಗಳು ಬರೋದಿಲ್ಲ ಮತ್ತು ಏನೂ ಆಗೋದಿಲ್ಲ. ನೀಟಾಗಿ ನೆಲನೂ ಒರೆಸ್ಕೋಬೋದು. ನೋಡಿ ಎಷ್ಟು ಚೆನ್ನಾಗಿ ಹೋಗಿದೆ. ನಾನು 2 ಸರಿ ಈ ಥರ ಕ್ಲೀನ್ ಮಾಡ್ತಾ ಇದ್ದೀನಿ. ನೋಡಿ, ಈ ಥರ ಅದ್ದಿದ್ರೆ ನಾವು ನೀರು ಚೇಂಜ್ ಮಾಡಿಕೊಂಡು 2 ಸರಿ ಈ ಥರ ಅದ್ದಿದ್ರೆ ಸೇಮ್ ಹೊಸ ಮಾಪು ನಾವು ಯಾವ ಥರ ಅಂಗಡಿಯಿಂದ ತಂದಿರ್ತೀವಿ ನೋಡಿ ಆ ಥರ ಇರುತ್ತೆ. ನಾವು ನೆಲ ಒರೆಸ್ಬಿಟ್ಟು ಸುಮ್ಮನೆ ನೀರಲ್ಲಿ ಎಜ್ಬಿಟ್ಟು ಸುಮ್ಮನೆ ಒಣಗಾಕ್ತೀವಿ. ಆ ಥರ ಮಾಡಬಾರ್ದು. ನೋಡಿ, ಈ ಥರ ಮಾಡಿಕೊಂಡ್ರೆ ಮಾಪು ಚೆನ್ನಾಗಿರುತ್ತೆ. ನೆಲ ಒರೆಸ್ಬೇಕಾದ್ರೆ ಯಾವುದೇ ಒಂದು ಕೀಟಾಣು ಏನೂ ಬರೋದಿಲ್ಲ, ಯಾವುದೇ ಥರ ಇನ್ಫೆಕ್ಷನ್ನು ಏನೂ ಆಗೋದಿಲ್ಲ, ಅಷ್ಟು ಚೆನ್ನಾಗಿರುತ್ತೆ. ನೋಡಿ, ಎಲ್ಲ ಕ್ಲೀನ್ ಮಾಡಾಯಿತು. ಲಾಸ್ಟಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ, ನೀವೇ ನೋಡ್ತಾ ಇರ್ಬೋದು ಎಷ್ಟು ನೀಟಾಗಿ ವಾಶ್ ಆಗಿದೆ ಅಂತ. ಕಲ್ಲರು ಡಿಫ್ರೆನ್ಸ್ ನಿಮಗೆ ಗೊತ್ತಾಗುತ್ತೆ ನೋಡಿ. ನೋಡಿ, ಇದೆಲ್ಲ ವಾಶ್ ಆದಮೇಲೆ ಮತ್ತೆ ಒಣಗಿದ ಮೇಲೆ ತೋರಿಸ್ತಾ ಇದ್ದೀನಿ ನೋಡಿ ಯಾವ ಕಲರ್ ಇದೆ ನೋಡಿ, ನೀವೇ ನೋಡ್ತಾ ಇರ್ಬೋದು.
ನೋಡಿ, ಮೊದಲು ಹೆಂಗಿತ್ತು, ಇವಾಗ ನೋಡಿ ಯಾವ ಥರ ಆಗಿದೆ. ಕಣ್ಣೆದುರಿಗೇ ರಿಸಲ್ಟ್ ಕಾಣಿಸ್ತಾ ಇದೆ ನೋಡಿ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. Take care, bye.